ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಅಪಾರ ಕರುಣಾಸಿಂಧುಂ ಜ್ಞಾನದಂ ಶಾಂತರೂಪಿಣಂ ಶ್ರೀಚಂದ್ರಶೇಖರಗುರುಂ ಪ್ರಣಮಾಮಿ ಮುದಾನ್ವಹಂ.
ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ.
ದೇವೇ ದೇಹೇ ಚ ದೇಶೇ ಚ
ಅಪಾರ ಕರುಣಾಸಿಂಧು ಜ್ಞಾನದಂ ಶಾಂತರೂಪಿಣಂ ಶ್ರೀಚಂದ್ರಶೇಖರ ಗುರುಂ ಪ್ರಣಮಾಮಿ ಮುದಾನ್ವಹಂ.
ಭಕ್ತ್ಯಾರೋಗ್ಯ ಸುಖಪ್ರದಂ ಬುಧ ಪಾಮರ ಸೇವ್ಯಂತಂ ಶ್ರೀ ಜಯೇಂದ್ರಂ ನಮಾಮ್ಯಹಂ.
ದೇವೇ ದೇಹೇ ಚ ದೇಶೇ ಚ ಭಕ್ತ್ಯಾರೋಗ್ಯ.
ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಈ ದಿವಸ ನಾವು ಈ ಮಹಾಸಭಾವನ್ನು ಇಲ್ಲಿಂದು ನೋಡಿದೀವಿ. ತೃತೀಯ ವಿಶ್ವ ಹವ್ಯಕ ಮಹಾಸಮ್ಮೇಳನ ಮಹಾಸಭಾ, ಅಖಿಲ ವಿಶ್ವದ ಮಹಾಸಭಾ. ಈ ಸಭಾ ಇಲ್ಲೇ ನೇರು ಅಲ್ಲೇ ಬರಬೇಕಂತ ಕೂಡ ಉದ್ದೇಶ ಇತ್ತು. ನಾಳೆ ಬೆಳಗ್ಗೆ ಧನುರ್ಮಾಸ ಪೂಜಾ ಕಾರ್ಯಕ್ರಮಗಳೆಲ್ಲ ಇಲ್ಲೇ ಇದೆ. ಇಲ್ಲಿಂದ ಅಲ್ಲಿ ಬರುವುದಕ್ಕೆ ನಾಲ್ಕೈದು ಗಂಟೆ ಆಗುತ್ತದೆ. ಆಮೇಲೆ ಟ್ರಾಫಿಕ್ ಜಾಮ್ ಯಾವ ಥರ ಉಂಟು ಅಂತ ಆಲೋಚನೆ ಇತ್ತು. ದೇವನಹಳ್ಳಿ ಏರ್ಪೋರ್ಟ್ ಆ ಸಮಯದಲ್ಲಿ ಇಯರ್ ಎಂಡಿಂಗು, ಅದಕ್ಕೋಸ್ಕರವಾಗಿ ನಾವು ಇಲ್ಲಿಂದೇ ನಿಮ್ಮವನ್ನು ಉತ್ಸಾಹ ಪ್ರೋತ್ಸಾಹನ ಮಾಡ್ತೀವಿ. ಧನುರ್ಮಾಸ ಈ ಸಮಯ ಮಾಸಾನಾಂ ಮಾರ್ಗಶೀರ್ಷೋಹಂ, ಅದಕ್ಕೋಸ್ಕರವಾಗಿ ಒಂದು ತಿಂಗಳು ಡಿಸೆಂಬರ್ ಹದಿನೈದರಂದು ಜನವರಿ ಹದಿನೈದುವರೆಗೆ ಧನುರ್ಮಾಸ ಕಾಲ ಸಮಯದಲ್ಲಿ ಬೆಳಗ್ಗೆ ಪೂಜಾ ಕಾರ್ಯಕ್ರಮಗಳೆಲ್ಲ ಇದೆ. ಅವರು ನಾವು ಒಂದು ತಿಂಗಳ ಮುಂಚೆ ಕರ್ನಾಟಕ ಧರ್ಮಸ್ಥಳ, ಉಡುಪಿ, ತೀರ್ಥಹಳ್ಳಿ, ಶಕಟಪುರ, ಎಡನೀರು, ಕೇರಳ ಅಲ್ಲಿ ಎಲ್ಲ ಬಂದಿದ್ದೀವಿ. ಆ ಸಮಯದಲ್ಲಿ ನಮ್ಮ ರಾಮಚಂದ್ರಾಪುರ ಮಠ ಶ್ರೀಗಳು ಈ ಸಭಾ ವಿಷಯಗಳನ್ನ ನಮಗೆ ಹೇಳಿದ್ದಾರೆ. ಬಹಳ ಸಂತೋಷ ಆಯಿತು. ಈ ಕಾರ್ಯಕ್ರಮಕ್ಕೋಸ್ಕರವಾಗಿ ಬಹಳ ವಿಶಿಷ್ಟ ಜನರೆಲ್ಲ ಬಂದಿದ್ದಾರೆ. ಈ ಸಮಯದಲ್ಲಿ ನಮ್ಮ ಲೋಕದಲ್ಲಿ ಶಾಂತಿ ಇರಬೇಕು, ವಿಶ್ವಶಾಂತಿ ಇರಬೇಕು ಅದು. ಆಮೇಲೆ ಭಾರತ ದೇಶದಲ್ಲಿ ಸಮೈಕ್ಯತೆ ಇರಬೇಕು, ಯೂನಿಟಿ ಫಸ್ಟು. ಆಮೇಲೆ ಧರ್ಮ ಸಂರಕ್ಷಣಾ ಇರಬೇಕು.
ಎಲ್ಲ ಸಮಾಜದವರು ಕೂಡ ಸೇರಿ ದೇಶಭಕ್ತರ ದೇಶಭಕ್ತರಾಗಿ ಸಮೈಕ್ಯತೆ ಇರಬೇಕು. ಸುಸಮೃದ್ಧ ದೇಶವಾಗಿ ಇದು ಇರಬೇಕು, ಸುಸಂಸ್ಕೃತ ದೇಶವಾಗಿ ಇದಿರಬೇಕು ಭಾರತ ದೇಶ. ಆ ಧರ್ಮ ಸಂರಕ್ಷಣೆಗೋಸ್ಕರವಾಗಿ ನಮ್ಮ ಸನಾತನ ವೈದಿಕ ಹಿಂದೂ ಧರ್ಮವನ್ನು ನಾವು ಸಂರಕ್ಷಣೆ ಮಾಡಬೇಕು. ಸನಾತನ ವೈದಿಕ ಹಿಂದೂ ಧರ್ಮವನ್ನು ನಾವು ಸಂರಕ್ಷಣೆ ಮಾಡಿದಾಗ ವಿಶ್ವಶಾಂತಿ ಸಾಧ್ಯ ಆಗುತ್ತದೆ. ವಿಶ್ವಶಾಂತಿಗೋಸ್ಕರವಾಗಿ ನಾವು ಧರ್ಮ ಸಂರಕ್ಷಣೆ ಅವಶ್ಯ ಖಂಡಿತವಾಗಿ ಮಾಡಬೇಕು. ಈ ದೇಶದಲ್ಲಿ ಡೆಮಾಕ್ರಸಿ, ಡೆಮಾಕ್ ಡೆಮಾ ಭೂಗೋಳ, ಜನತಂತ್ರ ಮತ್ತು ಡೆಮಾ ಡೆಮೋಗ್ರಫಿ ಡೆಮೋಗ್ರಫಿ ಅದಕ್ಕೋಸ್ಕರವಾಗಿ ನಾವು ಹಿಂದೂ ಧರ್ಮವನ್ನು ಖಂಡಿತವಾಗಿ ಸಂರಕ್ಷಣೆ ಮಾಡಬೇಕು. ಬೇರೆ ದೇಶದಲ್ಲಿ, ನೇಬರ್ ದೇಶದಲ್ಲಿ, ನಮ್ಮ ಸಮೀಪ ದೇಶದಲ್ಲಿ ಏನೇನು ಆಗುತ್ತದೋ ಅದೆಲ್ಲ ತಾವು ನೋಡ್ತೀರಿ. ಈ ಭಾರತ ದೇಶದಲ್ಲಿ ಹಿಂದೂ ಧರ್ಮ ಸಂರಕ್ಷಣೆ ಮಾಡುವುದು ಈ ಕಾಲಕ್ಕೆ ಅತ್ಯಂತ ಅವಶ್ಯಕತ ವಿಷಯ. ಇದು ನಮ್ಮ ಸಂರಕ್ಷಣೆ ಮಾತ್ರ ಇಲ್ಲ, ಇತರ ವಿಶ್ವಾಸಗಳು ಸಂರಕ್ಷಣೆ ಮಾಡುವುದಕ್ಕೋಸ್ಕರವಾಗಿ ಕೂಡ ಹಿಂದೂ ಧರ್ಮ ಸಂರಕ್ಷಣೆ ಅವಶ್ಯವಾಗಿ ಮಾಡಬೇಕು. ಈ ಧರ್ಮ ಸಂರಕ್ಷಣದಲ್ಲಿ ಎಲ್ಲ ಸಮಾಜದ ಸೇವಾ ಎಲ್ಲರೂ ಭಾಗಿದಾರ ಭಾಗಸ್ವಾಮಿಗಳು ಎಲ್ಲರೂ ಸೇರಿ ಧರ್ಮವನ್ನು ಸಂರಕ್ಷಣೆ ಮಾಡ್ತಾರೆ. ಆ ಎಲ್ಲರೂ ಮಾಡ್ತಾರೆ. ಈ ಸಮಾಜ, ಈ ಸಭೆಗೋಸ್ಕರವಾಗಿ ದೊಡ್ಡ ಸಮಾಜ ಕರ್ನಾಟಕದಲ್ಲಿ ಏನು ಎರಡು ಸಮಾಜ ಇದೋ, ವೀರಶೈವ ಮತ್ತು ಒಕ್ಕಲಿಗ ಸಮಾಜದ ಪ್ರಮುಖರು ಕೂಡ ಇಲ್ಲಿ ಬಂದಿದ್ದಾರೆ. ಅದು ಅದು ಸಂಕೇತ, ಸಿಗ್ನಲ್. ಅವಶ್ಯಕತೆ ಇದ್ದರೆ ಎಲ್ಲ ಸಮಾಜದರು ಸೇರಿ ಹಿಂದೂ ಧರ್ಮ ಸಂರಕ್ಷಣೆಗೋಸ್ಕರವಾಗಿ ಕೆಲಸ ಮಾಡ್ತಾರೆ ಅಂತ ಈ ಸ್ಟೇಜಿಂದು ಮಂಚದಿಂದ ಒಂದು ಸಂದೇಶ ಕೂಡ ಹೋಗುತ್ತದೆ. ಅದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ವರಿಷ್ಠ ರಾಜಕೀಯ ನೇತ ಯಡಿಯೂರಪ್ಪ ಅವರು ಮತ್ತು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿ ಸದ್ಯ ಕೇಂದ್ರ ಸಚಿವರಾಗಿ ಇರುವ ಇರುವಂಥ ಕುಮಾರಸ್ವಾಮಿ ಅವರು ಇಬ್ಬರು ಸೇರಿ ಒಂದೇ ವೇದಿಕೆಯಲ್ಲಿ ಇದ್ದು ಹವ್ಯಕ ಸಮಾಜದ ಅವರ ಸಂಬಂಧವನ್ನು ಅವರು ಹೇಳಿದ್ದಾರೆ.
ಮತ್ತು ವಿಶಿಷ್ಟ ಅತಿಥಿಗಳೆಲ್ಲ ಸಂಭಾಷಣೆ ಮಾಡಿದ್ದಾರೆ. ಈ ಸಭೆಯಲ್ಲಿ ಹವ್ಯಕ ಸಾಧಕ ರತ್ನ, ಹವ್ಯಕ ಕೃಷಿ ರತ್ನ, ಹವ್ಯಕ ವೇದರತ್ನ, ಹವ್ಯಕ ದೇಶರತ್ನ, ಹವ್ಯಕ ಶಿಕ್ಷಾರತ್ನ, ಹವ್ಯಕ ವಿದ್ಯಾರತ್ನ, ಹವ್ಯಕ ಸ್ಫೂರ್ತಿ ರತ್ನ ಅಂತ ಬಿರುದೆಲ್ಲ ಕೊಟ್ಟಿದ್ದಾರೆ. ಎಲ್ಲ ಬಹಳ ಚೆನ್ನಾಗಿದೆ. ನಮ್ಮ ದೇಶದಲ್ಲಿ ಲೌಕಿಕ ಪ್ರಗತಿ ಆಗುತ್ತದೆ. ವಿಶೇಷವಾಗಿ ಅವರು ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳು ಮೋದಿಯವರು ಬಹಳ ಹತ್ತು ವರ್ಷದಿಂದ ಬಹಳ ಕೆಲಸ ಮಾಡಿ ಮಾಡ್ತಾ ಇದ್ದಾರೆ. ಅನೇಕ ರಂಗದಲ್ಲಿ ವಿಕಾಸ ಎಲ್ಲ ಆಗುತ್ತದೆ. ವಿದ್ಯಾ ಮತ್ತು ಡಿಫೆನ್ಸು, ವಿದೇಶ ಸತ್ಸಂಬಂಧ, ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಭೌತಿಕ ಪ್ರಪಂಚದಲ್ಲಿ ಕಾರ್ಯಕ್ರಮಗಳು ಆಗುತ್ತದೆ. ಅದೇ ಸಮಯದಲ್ಲಿ ಧಾರ್ಮಿಕ ಪ್ರಪಂಚದಲ್ಲಿ ಕೂಡ ಸಂಸ್ಕೃತಿ ರಂಗದಲ್ಲಿ ಕೂಡ ಕೆಲಸ ಆಗಬೇಕು. ಅದಕ್ಕೋಸ್ಕರವಾಗಿ ಒಂದೊಂದು ಸಮಾಜ ಸಂಘಟಿತರಾಗಿ ಸಂಸ್ಕೃತಿಯನ್ನು ಸಂರಕ್ಷಣೆ ಮಾಡಬೇಕು. ಎಲ್ಲ ಸಮಾಜದಲ್ಲಿ ಅದು ವೀರಶೈವ, ಮುಕ್ಕ ಒಕ್ಕಲಿಗ ಮತ್ತು ಕೂರ್ಬ, ಯಾರು ಸಮಾಜಗಳೆಲ್ಲ ಇದು ಎಲ್ಲ ಸಮಾಜದಲ್ಲಿ ಕೂಡ ಸಂಸ್ಕೃತಿ ವಿಭಾಗ ಅಂತ ಒಂದು ಇರಬೇಕು. ಅಲ್ಲಿ ಅವರೆಲ್ಲ ಅವರು ಯಾರು ಯುವತೆ ಇರ್ತಾರೋ ಅವರೆಲ್ಲ ದೇವಸ್ಥಾನಕ್ಕೆ ಹೋಗ್ತಾರ, ಭಕ್ತಿ ಅವರ ಸದಾಚಾರಗಳು ಯಾ ಯಾವ ರೀತಿಯಲ್ಲಿ ಇದೆ ಅಂತ ಅವರು ನೋಡಬೇಕು. ಇಲ್ಲಿ ನಮ್ಮ ಧರ್ಮಕ್ಕೆ ಪ್ರಮುಖ ಸಮಾಜ ಏನು ಉಂಟೋ ಹವ್ಯಕ, ಕರ್ನಾಟಕ ದೇಶದಲ್ಲಿ ಹವ್ಯಕ ಸಮಾಜ, ಆ ಹವ್ಯಕ ಸಮಾಜವನ್ನು ಸಾಂಸ್ಕೃತಿಕ ಪರವಾಗಿ, ಸಾಮಾಜಿಕ ಪರವಾಗಿ, ಆರ್ಥಿಕ ಪರವಾಗಿ ನಾವು ಸುಸಮೃದ್ಧ ಸಮಾಜವನ್ನು ಮಾಡುವುದಕ್ಕೆ ಅವಸರವಾಗಿ ಈ ಥರ ಮಹಾಸಮ್ಮೇಳನ ಮಾಡಬೇಕು. ಈ ಸ ಈ ಸಮ್ಮೇಳನಕ್ಕೆ ಯುವತ ಅಧಿಕ ಸಂಖ್ಯೆಯಲ್ಲಿ ಬಂದಿದ್ದಾರೆ ಅಂತ ಇವರು ಹೇಳಿದ್ದಾರೆ ಭಟ್ಟರು. ಅದು ಚೆನ್ನಾಗಿದೆ, ನಾವು ನೋಡುವುದಕ್ಕೆ ಚೆನ್ನಾಗಿದೆ. ಆ ಥರ ಆಗಾಮಿ ಸಮಯದಲ್ಲಿ, ಭವಿಷ್ಯ ಕಾಲದಲ್ಲಿ ನಮ್ಮ ದೇಶದಲ್ಲಿ ಅವರು ವಿದೇಶದಲ್ಲಿ ಎಲ್ಲ ಕಡೆ ಇರುತ್ತಾರೆ ಅಂತ ವಿಷಯ ಬೇರು.
ಅದು ಸ್ಟ್ಯಾಟಿಸ್ಟಿಕ್ಸು ಅದೆಲ್ಲ ಹೇಳಿದ್ದಾರೆ, ಎಲ್ಲರೂ ಯಾರು ಮಾತಾಡಿದಾರೋ ಎಲ್ಲ ಕೇಳ್ತಾ ಇದ್ದೀವಿ. ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಇವರು ಅಬ್ದುಲ್ ಕಲಾಂ ಅವರು ಹೇಳಿದ್ದಾರೆ, ಬ್ರೈನ್ ಡ್ರೈನ್ ಅಂತ ಹೇಳಿದ್ದಾರೆ. ಆ ಥರ ಈ ಶೋಷಣ ಇರಬಾರದು. ನಮ್ಮ ದೇಶದಲ್ಲೇ ಇವರೆಲ್ಲ ಇರುವುದಕ್ಕೆ ಏನು ಕೆಲಸ ಮಾಡಬೇಕೋ, ಅನುಕೂಲ ಮಾಡಬೇಕೋ ಅದೆಲ್ಲ ನಾವು ಮಾಡಬೇಕು. ಪ್ರವಾಸಿ ಭಾರತ್ ಟು ನಿವಾಸಿ ಭಾರತ್. ನಮ್ಮ ಯಡಿಯೂರಪ್ಪ ಅವರು ಹೇಳಿದ್ದಾರೆ, ಅಮೆರಿಕನ್ ಪ್ರೆಸಿಡೆಂಟ್ ಎಲೆಕ್ಷನ್ ಅಲ್ಲಿ ಕೂಡ ನಮ್ಮವರೆಲ್ಲ ಕೆಲಸ ಮಾಡ್ತಾರೆ ಅಂತ. ಚೆನ್ನಾಗಿ ಇದೆ ಇದೆಲ್ಲ. ವಿದ್ವಾನ್ ಸರ್ವತ್ರ ಪೂಜ್ಯತೆ, ಎಲ್ಲಿ ಪಾಂಡಿತ್ಯ ಇದೋ ಅವರಿಗೆಲ್ಲ ಕಡೆ ಗೌರವ ಸಿಕ್ಕುತ್ತದೆ. ನಮ್ಮ ದೇಶದಲ್ಲಿ ಗೌರವ ಸಿಕ್ಕಬೇಕು. ಅದಕ್ಕೋಸ್ಕರವಾಗಿ ಏನು ರಕ್ಷಣಾ ಮತ್ತು ಆರಕ್ಷಣಾ ಎಲ್ಲ ಏನೇನು ವಿಷಯಗಳು ಉಂಟು, ಎಕನಾಮಿಕಲಿ ಬ್ಯಾಕ್ವರ್ಡ್ ಅವರಿಗೆಲ್ಲ ಸ್ಥಾನಮಾನ ಇರಬೇಕಂತ ಹೇಳಿದ್ದಾರೆ ಈ ಸಭೆಯಲ್ಲಿ. ಆ ಥರ ಇವರಿಗೆ ಭೌತಿಕ ಸಂರಕ್ಷಣೆ ಇರಬೇಕು ಮತ್ತು ತೋಟ, ಅಡಿಗೆ ತೋಟ ಅದೆಲ್ಲ ಹೇಳಿದ್ದಾರೆ ಅವರು. ತಾಂಬೂಲದಲ್ಲಿ ಅಡಿಗೆ ಅಡಿಕೆ ಮುಖ್ಯ ವಿಷಯ. ಆರ್ಥಿಕ ಪರವಾಗಿ ಚೆನ್ನಾಗಿರಬೇಕು. ಎಲ್ಲ ದೇವಸ್ಥಾನದಲ್ಲಿ ಪೂಜೆ ಮಾಡುವುದಕ್ಕೆ ಮತ್ತು ಹಿಂದೂ ಸಮಾಜದಲ್ಲಿ ಪೌರೋಹಿತ್ಯ ಏನು ಮುಖ್ಯ ಕಾರ್ಯಕ್ರಮ ಉಂಟೋ, ವೇದ ಸಂರಕ್ಷಣೆ ಉಂಟೋ ಅದೆಲ್ಲ ಚೆನ್ನಾಗಿ ನಡೆಯಬೇಕು. ಅದಕ್ಕೂ ಪ್ರಭುತ್ವ ಮತ್ತು ರಾಜಕೀಯ ಪಾರ್ಟಿಗಳೆಲ್ಲ ಸಹಾಯ ಮಾಡಬೇಕು. ನಮ್ಮ ದೇಶದಲ್ಲಿ ಆರ್ಷ ಸಂಸ್ಕೃತಿ ಚೆನ್ನಾಗಿ ಇರಬೇಕು. ಅದಕ್ಕೋಸ್ಕರವಾಗಿ ಇವರು ಬೆಂಗಳೂರಲ್ಲಿ ಇರುತ್ತಾರೆ, ಕೆಲವರು ಮಾತು ಮಾತು ಮಾಡಿದ್ದಾರೆ, ಅವರು ಗ್ರಾಮದಲ್ಲಿ ನಿವಾಸ ಮಾಡುವುದಕ್ಕೆ ಸೌಕರ್ಯ ಇಲ್ಲ ಈ ಕಾಲದಲ್ಲಿ ಅಂತ. ನಮ್ಮ ದೇಶ ಚರಿತ್ರದಲ್ಲಿ ಧರ್ಮ ಪ್ರಚಾರ ಮುಖ್ಯ ವಿಷಯ ಇರಬೇಕು. ಆ ಮುಖ್ಯ ಕಾರ್ಯಕ್ರಮಕ್ಕೋಸ್ಕರವಾಗಿ ಪ್ರತಿ ಪಂಚಾಯತಲ್ಲಿ ಒಬ್ಬರು ಹವ್ಯಕ ಕುಟುಂಬ ಕನ್ನಡ ದೇಶದಲ್ಲಿ ಇರಬೇಕು. ಅದಕ್ಕೋಸ್ಕರವಾಗಿ ನಾವು ಸಹಾಯ ಸಹಕಾರ ಎಲ್ಲ ಮಾಡಬೇಕು. ಇಲ್ಲೇ ವ್ಯಾಪಾರ ಮಾಡುವುದಕ್ಕೆ, ಕೃಷಿ ಮಾಡುವುದಕ್ಕೆ ಏನು ಅನುಕೂಲ ಚಟ್ಟ ಇರಬೇಕು, ಏನು ಪರಿಸ್ಥಿತಿ ಇರಬೇಕು, ಅದೆಲ್ಲ ಚೆನ್ನಾಗಿ ಮಾಡಬೇಕು. ನಮ್ಮ ರಾಮಕೃಷ್ಣ ಹೆಗ್ಡೆ ಅವರು ನಮಗೆ ಪರಿಚಿತರು. ಕಂಚಿಯೆಲ್ಲ ಅವರು ಬಂದಿದ್ದಾರೆ, ಮಠಕ್ಕೆ ಬಂದಿದ್ದಾರೆ. ಬಹಳ ಅವರು ಹತ್ರ ನಾವೆಲ್ಲ ವಾರ್ತಾಲಾಪ ಎಲ್ಲ ಮಾಡಿದೀವಿ. ಅವರು ಎಲ್ಲ ಸಮಾಜ ವಿಷಯದಲ್ಲಿ ಕೂಡ ಅಭಿಮಾನ ಇಟ್ಕೊಂಡು ಸರ್ವ ಜನತಕ್ಕೋಸ್ಕರವಾಗಿ ಕೆಲಸ ಮಾಡಿದ್ದಾರೆ. ಅದರ ನಾವು ಜನತಾಕ್ಕೋಸ್ಕರವಾಗಿ ಕೆಲಸ ಮಾಡಬೇಕು ಮತ್ತು ಧರ್ಮ ಸಂರಕ್ಷಣೆಗೋಸ್ಕರವಾಗಿ ನಾವು ಕೆಲಸ ಮಾಡಬೇಕು. ನಾವು ತೀರ್ಥಹಳ್ಳಿ ಬಂದಾಗ ಒಂದೆರಡು ಗಂಟೆ ರಾಘವೇಶ್ವರ ಭಾರತೀ ಸ್ವಾಮಿಗಳವರ ಹತ್ರ ತೀರ್ಥಹಳ್ಳಿ ಮಠದಲ್ಲಿ ತಾವು ಮುಂಚೆ ಕೂಡ ನಾವು ಇಪ್ಪತ್ತು ವರ್ಷ ಮುಂಚೆ ನಾವು ಅಲ್ಲಿ ಬಂದಿದ್ದೀವಿ. ಇವರು ಗುರು ಗುರುಗಳು ಸಮಯದಲ್ಲಿ ಈ ಈ ಸಮಯ ಒಂದು ತಿಂಗಳ ಮುಂಚೆ ಬಂದಿದ್ದೀವಿ. ಅದು ಬಹಳ ವಿಷಯಗಳಲ್ಲಿ ಚರ್ಚೆ ಮಾಡಿದ್ದೀವಿ. ಆ ಥರ ಎಲ್ಲ ರಂಗದಲ್ಲಿ ವಿದ್ಯಾ, ಕೃಷಿ, ಸಂಗೀತ, ವೇದ, ಶಾಸ್ತ್ರ, ಸಮಾಜ ಸೇವಾ ಎಲ್ಲ ವಿಷಯದಲ್ಲಿ ಕೂಡ ಹವ್ಯಕರು ಗೆ ವಿಕಾಸ ಬರಬೇಕು. ತದ್ವಾರ ಬ್ರಾಹ್ಮಣ ಸಮಾಜಕ್ಕೆ ಬಲ ಬರ್ತದೆ. ಬ್ರಾಹ್ಮಣ ಸಮಾಜ ಪ್ರಬಲವಾಗಿತ್ತು ಎಲ್ಲ ಸಮಾಜ ವಿಕಾಸಕ್ಕೋಸ್ಕರವಾಗಿ ಇವರೆಲ್ಲೂ ಸೇವೆ ಮಾಡಿ ಹಿಂದೂ ಸಮೈಕ್ಯತ ಬರಬೇಕು. ವ್ಯಕ್ತಿತ್ವ ಇರಬೇಕು, ವ್ಯಕ್ತಿತ್ವ ಇರಬೇಕು, ವಿವಿಧತಾ ಇದೆ, ಅವರವರದ ವ್ಯಕ್ತಿತ್ವ ಐಡೆಂಟಿಟಿ it ಇಟ್ಕೊಳ್ಬೇಕು. ನಮ್ಮ ಗೋತ್ರ, ನಮ್ಮ ಪಾತ್ರ ಇದೆಲ್ಲ ಇರಬೇಕು. ಅದಕ್ಕೋಸ್ಕರವಾಗಿ ಜನಸಂಖ್ಯಾ ವಿಷಯದಲ್ಲಿ ಇವರು ಹೇಳಿದ್ದಾರೆ. ಅದು ಒಂದು ಪ್ರೆಷರ್ ಇದೆ ಹಿಂದೂ ಜನತಕ್ಕೆ, ಒಂದು ಕಮ್ಯುನಿಟಿಗೋಸ್ಕರವಾಗಿ ಇಲ್ಲ, ಹಿಂದೂ ಸಮಸ್ತ ಜನತಕ್ಕೆ ಒಂದು ಪ್ರೆಷರು. ಬೇರೆ ಬೇರೆ ಕೆಲವರು ಆ ಥರ ಪ್ರೆಷರು ತಯಾರು ಮಾಡಿದ್ದಾರೆ. ಅಂಡರ್ ಪ್ರೆಷರ್ ಇದು ಅವಶ್ಯಕತೆ ಇದೆ. ಜನಸಂಖ್ಯಾ ಕಮ್ಮಿ ಆಗಬಾರದು. ಅಲ್ಲಿ ಬೇರೆ ಯಾರು ವೇದ ಬಾಹ್ಯ ವಿಶ್ವಾಸ ಯಾರು ಇರ್ತಾರೋ ಅವರ ಮನೆಯಲ್ಲಿ ಕೂಡ ಸೌಮ್ಯ ಸೌಜನ್ಯತೆ ಇದೆಲ್ಲ ನಮ್ಮ ಹಿಂದೂ ಸಂರ ಜನತ ವಿಷಯದಲ್ಲಿ ಇರಬೇಕು. ಶಾಂತಿ ಇರಬೇಕು, ಮೈತ್ರಿ ಇರಬೇಕು. ಹಿಂದೂ ಜನತಾ ಇವರೆಲ್ಲರೂ ಕೂಡ ಭಕ್ತಿಪರವಾಗಿ ಚೆನ್ನಾಗಿ ಇದ್ದು ಎಲ್ಲರಿಗೂ ಉದ್ಯೋಗ ಬರಬೇಕು. ನಮ್ಮ ದೇಶ ಆರ್ಥಿಕ ಕ್ಷೇತ್ರದಲ್ಲಿ ಮೂರನೇ ವಿಶ್ವದಲ್ಲಿ ಮೂರನೇ ಇದು ಸ್ಥಾನದಲ್ಲಿ ಬರಬೇಕಂತ ಉದ್ದೇಶದಿಂದ ಕಾರ್ಯಕ್ರಮಗಳು ಆಗುತ್ತದೆ. ಈ ಸಮಯದಲ್ಲಿ ಶಾಂತಿ ಮುಖ್ಯ ನಮ್ಮದಲ್ಲಿ. ಶಾಂತಿ, ಮೈತ್ರಿ, ಸೌಜನ್ಯ ಮತ್ತು ಸೌಕರ್ಯ ಇರಬೇಕು. ಅದಕ್ಕೋಸ್ಕರವಾಗಿ ಕರ್ನಾಟಕ ಪ್ರದೇಶದಲ್ಲಿ ಧರ್ಮ ಸಂರಕ್ಷಣೆ ಮಾಡುವುದಕ್ಕೋಸ್ಕರವಾಗಿ ಎಲ್ಲ ಸಮಾಜದ ಬಗ್ಗೆ, ಲಿಂಗಾಯತರು ಮತ್ತು ಒಕ್ಕಲಿಗ ಎಲ್ಲ ಸಮಾಜದ ಬಗ್ಗೆ ಮೈತ್ರಿ, ಸೌಜನ್ಯ ಎಲ್ಲ ಇರುವುದಕ್ಕೆ ಪ್ರತಿ ಪಂಚಾಯತಲ್ಲಿ ಕೂಡ ಇವರು ಇತ್ತು. ವೃದ್ಧಾಶ್ರಮಕ್ಕೋಕೆ ಅವಶ್ಯಕತೆ ಇರಬಾರದು. ನಮ್ಮ ಯುವತರು ಇಲ್ಲೇ ವರ್ಕ್ ಫ್ರಮ್ ಹೋಮ್ ಅಂತ ಅವಕಾಶ ಎಲ್ಲ ಇದೆ ಈ ಕಾಲದಲ್ಲಿ. ಇಲ್ಲೇ ಅವರು ವ್ಯಾಪಾರ ಮತ್ತು ಉದ್ಯೋಗ ಎಲ್ಲ ಮಾಡಿಕೊಂಡು ವಿದೇಶದಲ್ಲಿ ಯಾರೆಲ್ಲ ಹವ್ಯಕರು ಇರ್ತಾರೋ ಅವರೆಲ್ಲ ಇಲ್ಲಿ ಯಾರು ನಿವಾಸ ಮಾಡ್ತಾರೋ ಭಾರತ ದೇಶದಲ್ಲಿ ಅವರಿಗೆ ಸಹಾಯ ಸಹಕಾರ ಮಾಡಬೇಕು.
ಭಾರತೀಯ ಸಂಸ್ಕೃತಿಯನ್ನು ಸಂರಕ್ಷಣೆ ಮಾಡಿಕೊಂಡು ಧರ್ಮೋ ರಕ್ಷತಿ ರಕ್ಷಿತಃ, ಆ ಥರ ಧರ್ಮವನ್ನು ಸಂರಕ್ಷಣೆ ಮಾಡುವುದು ನಮ್ಮ ದೇಶ ಸಂರಕ್ಷಣೆಗೋಸ್ಕರವಾಗಿ ಅತ್ಯಂತ ಅವಶ್ಯಕ. ಈ ಕಾರ್ಯಕ್ರಮ ಚೆನ್ನಾಗಿ ನಾವೆಲ್ಲ ನೋಡಿದ್ವಿ. ಮುಂದೊಂದು ಸಮಯ ನಾವು ಕರ್ನಾಟಕ ಪ್ರವಾಸ ಬರುವ ಸಮಯದಲ್ಲಿ ನಿಮ್ಮ ಹತ್ರ ಎಲ್ಲ ಮಾತಾಡಿ, ದಕ್ಷಿಣ ದೇಶದಲ್ಲಿ ಕರ್ನಾಟಕ ಮುಖ್ಯ ಪ್ರದೇಶ, ಆ ಕರ್ನಾಟಕ ದೇಶದಲ್ಲಿ ಅನ್ನದಾನ ಎಲ್ಲ ಚೆನ್ನಾಗಿ ಮಾಡ್ತೀರಿ ತಾವು. ಈ ಥರ ನಿಮ್ಮ ದಾನ ಧರ್ಮಕ್ಕೆ ಮುಖ್ಯ ಪ್ರದೇಶ ಕರ್ನಾಟಕ, ತೀರ್ಥಕ್ಷೇತ್ರಕ್ಕೆ ಮುಖ್ಯ ಪ್ರದೇಶ ಕರ್ನಾಟಕ. ಅಲ್ಲಿ ನೀವು ಕನ್ನಡ ಭಾಷಾ, ಹವ್ಯಕ ಭಾಷಾ ಇರುವುದೆಲ್ಲ ಸಂರಕ್ಷಣೆ ಮಾಡಿಕೊಂಡು ಎಲ್ಲರಿಗೂ ಐಹಿಕ ಆಮುಷ್ಮಿಕ ಸೌಖ್ಯ ಎಲ್ಲರಿಗೂ ಇರಬೇಕಂತ ನಾವು ಕಂಚಿ ಕಾಮಾಕ್ಷಿ ತಾಯಿನಿ ಪ್ರಾರ್ಥನೆ ಮಾಡ್ತೀವಿ. ಈ ಸಭಾ ಯಾರು ಮುಖ್ಯ ಸಂಚಾಲಕರು ಯಾರು ಗಿರಿಧರ್ ಗಿರಿಧರ ಗೋಪಾಲ್, ಅದರ ಗಿರಿಧರ್ ಡಾಕ್ಟರ್ ಯಾರು ಗಿರಿಧರ ಕಾಳ್ಜೆ ಯಾರು ಇದ್ದಾರೋ ಅವರು ಮತ್ತು ಕಮಿಟಿ ಎಲ್ಲರಿಗೂ ಕೂಡ ಭಗವಂತರ ಆಶೀರ್ವಾದ ಇರಬೇಕು. ಆ ಥರ ಎಲ್ಲರೂ ಕೂಡ ಸಮಾಜಕ್ಕೋಸ್ಕರವಾಗಿ ಸಮಯ ಕೊಡಬೇಕು. ರಾಜನೀತಿ ಒಂದು ಕಡೆ ಇದೆ, ಒಂದೊಂದು ಧರ್ಮನೀತಿ. ಧರ್ಮನೀತಿಗೋಸ್ಕರವಾಗಿ ಎಲ್ಲರೂ ಸಮಯ ಕೊಟ್ಟು ಕಾರ್ಯಕರ್ತರಾಗಿ ಕೆಲಸ ಮಾಡಿ ಎಲ್ಲರೂ ಕೂಡ ನಮ್ಮ ದೇಶದ ಮ್ಯಾಪಲ್ಲಿ ಧರ್ಮ ಅವಶ್ಯಕವಾಗಿ ಇರಬೇಕು, ಧರ್ಮಾಚರಣೆ ಇರಬೇಕು. ತದ್ವಾರ ಭವಿಷ್ಯ ಕಾಲದಲ್ಲಿ ನಾವು ಎಲ್ಲರೂ ಸೇರಿ ವಿಶ್ವಶಾಂತಿಗೋಸ್ಕರವಾಗಿ ಕೆಲಸ ಮಾಡಬೇಕು. ಆ ಉದ್ದೇಶದಿಂದ ನಾವು ಒಂದು ವಿದ್ಯಾ ಪ್ರಣಾಳಿಕೆ ಒಂದು ತಯಾರು ಮಾಡಿದ್ದೀವಿ. ಇಲ್ಲಿ ನಾವು ಅದೆಲ್ಲ ಶುರು ಮಾಡಿದ್ದೀವಿ. ಆ ಥರ ಕರ್ನಾಟಕ ದೇಶದಲ್ಲಿ ಕೂಡ ದೊಡ್ಡ ಪ್ರಮಾಣದಿಂದ ಹವ್ಯಕಕ್ಕೋಸ್ಕರವಾಗಿ ಒಂದು ವಿದ್ಯಾ ಪ್ರಣಾಳಿಕೆ, ಆಧ್ಯಾತ್ಮಿಕ ಮತ್ತು ಆಧುನಿಕ ವಿದ್ಯಾ ಕೊಡುವುದಕ್ಕೆ ಅವಸರವಾಗಿ ಒಂದು ಪ್ರಣಾಳಿಕೆ ತಯಾರು ಮಾಡಿ ಆ ರೀತಿಯಲ್ಲಿ ನಾವು ಇಲ್ಲಿ ಏನೇನು ಕೆಲಸ ಮಾಡ್ತೀವೋ ಅದೆಲ್ಲ ಅವರಿಗೆ ಹೇಳಿದ್ದೀವಿ. ಶ್ರೀಗಳವರು ರಾಮಚಂದ್ರಪುರ ಮಠಕ್ಕೆ ಈ ಕಾರ್ಯಕ್ರಮಕ್ಕೋಸ್ಕರವಾಗಿ ಎರಡು ಮತ್ತು ಇದು ಸ್ವರ್ಣವಲ್ಲಿ ಶ್ರೀಗಳು ಇಲ್ಲಿ ಬಂದಿದ್ದಾರೆ ಕಂಚಿ, ಅಲ್ಲಿ ನಾವು ಹೋಗ್ತೀವಿ ಅಂತ ಹೇಳಿದರು. ಮತ್ತು ಅವರು ಹೊಸಾದು ಸ್ವಾಮಿಗಳು ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿಗಳು ಅವರು ಮಾತಾಡಿದ್ದಾರೆ ಈ ಸಭೆಯಲ್ಲಿ. ಪಂಚಕೃಷಿ ಅಂತ ಅವರು ಅಡಿಗೆ, ತೋಟ ಇದೆಲ್ಲ ಸಂರಕ್ಷಣೆ ಮಾಡಬೇಕಂತ ಅವರು ಹೇಳಿದ್ದಾರೆ. ಒಂದೊಂದು ಮಠ, ಅದು ನಿಲಮಾವು ಮಠ ಅವರು ಶ್ರೀಗಳು ಬಂದಿದ್ದಾರೆ. ಎಲ್ಲ ಸಮಾಜದವರು ಸೇರಿ ಇದೆಲ್ಲ ಚೆನ್ನಾಗಿ ಮಾಡ್ತಾರೆ.
ಕೂಡಲಿ ಸ್ವಾಮಿಗಳು ಬಂದಿದ್ದಾರೆ. ಈ ಥರ ಎಲ್ಲರೂ ಸೇರಿ ಬಂದಿದ್ದಾರೆ. ಈ ರಾಮಚಂದ್ರಾಪುರ ಮಠ ಸ್ವಾಮಿಗಳ ಉತ್ಸಾಹ ಮತ್ತು ಅವರದ ಉದ್ದೇಶ, ಅವರದ ಉದ್ಯಮ ಇದೆಲ್ಲ ಭಗವಂತರ ಆಶೀರ್ವಚನದಿಂದ ಸಾರ್ಥಕ ಮತ್ತು ಸಫಲವಾಗಿ ಈ ಹವ್ಯಕ ಸಮಾಜ ಕರ್ನಾಟಕ ದೇಶದ ಧರ್ಮ ಪ್ರಚಾರ ಕಾರ್ಯಕ್ರಮದಲ್ಲಿ ಮುಖ್ಯ ಕೇಂದ್ರ ಬಿಂದುವಾಗಿ ಇತ್ತು. ಎಲ್ಲ ಸಮಾಜದಲ್ಲಿ ಆಸ್ತಿಕ್ಯ ಪ್ರಚಾರ ಆಗಿ ಎಲ್ಲರಿಗೂ ಶ್ರೇಯಸ್ಸು ಬರಬೇಕಂತ ನಾವು ಭಗವಂತನನ್ನು ಪ್ರಾರ್ಥನೆ ಮಾಡ್ತೀವಿ. ಹರ ಹರ ಶಂಕರ, ಜಯ ಜಯ ಶಂಕರ.
ಗುರುಗಳ ಪ್ರೀತಿ ಬಹಳ ದೊಡ್ಡದು.